ಇವತ್ತಿನ ಫಾಸ್ಟ್ ಪೇಸ್ ಲೈಫ್ನಲ್ಲಿ ಎಲ್ಲರೂ ಓಡ್ತಾ ಇದ್ದೀವಿ, ಟಾರ್ಗೆಟ್, ಡೆಡ್ಲೈನ್, ಪ್ರಮೋಷನ್ ಅಂತ.
ಹ್ಮ್
ಎಲ್ಲದರ ಹಿಂದೆ ಬಿದ್ದು ದಿನದ ಕೊನೆಗೆ ಒಂಥರ ಸುಸ್ತಾಗಿ ಇಷ್ಟೆಲ್ಲ ಕಷ್ಟಪಡ್ತಾ ಇರೋದು ಯಾಕೆ ಅಂತ ಅನ್ಸೋದು ತುಂಬಾ ಕಾಮನ್ ಅಲ್ವಾ?
ಖಂಡಿತ.
ಕೆಲಸದಲ್ಲಿ ಖುಷಿ ಅನ್ನೋದೇ ಮಾಯವಾದ ಹಾಗೆ ಸ್ಟ್ರೆಸ್ ಮತ್ತು ಆಂಗ್ಸೈಟಿ ನಮ್ಮ ಜೊತೆಗಾರರಾದ ಹಾಗೆ ಆಗಿದೆ. ಈ ಪ್ರಶ್ನೆಗಳಿಗೆ ಉತ್ತರ ಎಲ್ಲಿದೆ ಅಂತ ಹುಡುಕಿದಾಗ ನಮ್ಗೆ ಸಿಕ್ಕಿದ್ದು ಸ್ವಾಮಿ ವಿವೇಕಾನಂದರ ಕರ್ಮಯೋಗ ಅನ್ನೋ ಒಂದು ಅದ್ಭುತ ಪುಸ್ತಕ.
ಹೌದು, ಬಹಳಷ್ಟು ಜನ ಯೋಗ ಅಂದಕ್ಷಣ ಆಸನ, ಪ್ರಾಣಾಯಾಮ ಅಂದ್ಕೊಳ್ತಾರೆ. ಆದ್ರೆ ಇದು ಅದಲ್ಲ.
ಅಲ್ಲ.
ಹಾಗಂತ ಇದೊಂದು ಧಾರ್ಮಿಕ ಗ್ರಂಥನೂ ಅಲ್ಲ. ಆಕ್ಚುಲಿ ಇದೊಂದು ಪ್ರಾಕ್ಟಿಕಲ್ ಲೈಫ್ ಮ್ಯಾನ್ಯುವಲ್. ನಮ್ಮ ದೈನಂದಿನ ಜೀವನಕ್ಕೆ, ವಿಶೇಷವಾಗಿ ನಮ್ಮ ಕೆಲಸಕ್ಕೆ ಒಂದು ಗೈಡ್.
ಎಕ್ಸಾಕ್ಟ್ಲಿ. ನಾವು ದಿನನಿತ್ಯ ಮಾಡುವ ಕೆಲಸವನ್ನೇ ಒಂದು ಧ್ಯಾನದ ಹಾಗೆ, ಒಂದು ಪೂಜೆಯ ಹಾಗೆ ಮಾಡೋದು ಹೇಗೆ ಅನ್ನೋದ್ರ ಬಗ್ಗೆ ಇದೆ.
ಕರೆಕ್ಟ್.
ಅಂದ್ರೆ ನಮ್ಮ ಆಟಿಟ್ಯೂಡ್ ಬದಲಾಯಿಸಿಕೊಂಡ್ರೆ ಜೀವನದಲ್ಲಿ ಶಾಂತಿ ಮತ್ತು ಸಂತೋಷ ತಾನಾಗೇ ಬರುತ್ತೆ ಅಂತ ಈ ಪುಸ್ತಕ ಹೇಳುತ್ತೆ. ಸೊ ಇವತ್ತು ಈ ಪುಸ್ತಕದ ಆಳಕ್ಕೆ ಇಳಿದು ಅದರ ಸಾರವನ್ನು ಅರ್ಥ ಮಾಡಿಕೊಳ್ಳೋ ಪ್ರಯತ್ನ ಮಾಡೋಣ.
ಖಂಡಿತ. ಶುರು ಮಾಡೋಣ. ಕರ್ಮಯೋಗ ಅಂದ್ರೆ ತುಂಬಾ ಸರಳವಾಗಿ ಹೇಳೋದಾದ್ರೆ ಕೆಲಸ ಮಾಡುವ ಕಲೆ.
ಸರಿ, ಹಾಗಾದ್ರೆ ಮೊದಲು ಕರ್ಮ ಅನ್ನೋ ಪದದಿಂದಲೇ ಶುರು ಮಾಡೋಣ. ಕರ್ಮ ಅಂದ್ರೆ ಸಾಮಾನ್ಯವಾಗಿ ಪಾಪ ಪುಣ್ಯದ ಲೆಕ್ಕ, ಡೆಸ್ಟಿನಿ, ಹಣೆಬರಹ ಅಂತ ಅಂದ್ಕೊಂಡಿರ್ತೇವೆ. ಆದ್ರೆ ಪುಸ್ತಕದಲ್ಲಿ ಇದರ ಅರ್ಥ ಇನ್ನೂ ವಿಶಾಲವಾಗಿದೆ ಅಲ್ವಾ?
ಖಂಡಿತ. ಸಂಸ್ಕೃತದಲ್ಲಿ ಕ್ರೂ ಅಂದ್ರೆ ಮಾಡುವುದು, ಟು do. ಅಲ್ಲಿಂದ ಬಂದಿದ್ದೇ ಕರ್ಮ ಅನ್ನೋ ಪದ. ಅಂದ್ರೆ ನಾವು ಮಾಡುವ ಪ್ರತಿಯೊಂದು ಕೆಲಸ, ಅದು ದೈಹಿಕವಾಗಿರಲಿ ಅಥವಾ ಮಾನಸಿಕವಾಗಿರಲಿ, ಎಲ್ಲವೂ ಕರ್ಮವೇ.
ಅಂದ್ರೆ ಉಸಿರಾಡೋದ್ರಿಂದ ಹಿಡಿದು ದೊಡ್ಡ ಪ್ರಾಜೆಕ್ಟ್ ಮ್ಯಾನೇಜ್ ಮಾಡೋವರೆಗೂ ಎಲ್ಲವೂ.
ಎಲ್ಲವೂ ಕರ್ಮದ ಭಾಗನೇ, ವಿಶೇಷವಾಗಿ ನಮ್ಮ ಆಲೋಚನೆಗಳು. ವಿವೇಕಾನಂದರು ಅದ್ಭುತವಾಗಿ ಒಂದು ಚೈನ್ ಲಿಂಕ್ ವಿವರಿಸ್ತಾರೆ. ನಮ್ಮ ಪ್ರತಿಯೊಂದು ಆಲೋಚನೆ ಅಂದ್ರೆ ಥಾಟ್ ನಮ್ಮನ್ನು ಒಂದು ಕೆಲಸ ಅಂದ್ರೆ ಆಕ್ಷನ್ ಮಾಡಲು ಪ್ರೇರೇಪಿಸುತ್ತೆ.
ಹೌದು.
ಒಂದೇ ತರಹದ ಕೆಲಸವನ್ನು ಮತ್ತೆ ಮತ್ತೆ ಮಾಡಿದಾಗ ಅದು ನಮ್ಮ ಅಭ್ಯಾಸ ಅಂದ್ರೆ ಹ್ಯಾಬಿಟ್ ಆಗುತ್ತೆ.
ಆ ಅಭ್ಯಾಸಗಳೇ ಸೇರಿ ನಮ್ಮ ಗುಣ, ನಮ್ಮ ಕ್ಯಾರೆಕ್ಟರ್ ಆಗುತ್ತೆ. ಉದಾಹರಣೆಗೆ ದಿನಾ ಬೆಳಿಗ್ಗೆ ಬೇಗ ಏಳೋದು ಮೊದ್ಲು ಕಷ್ಟ, ಆಮೇಲೆ ಅದು ಅಭ್ಯಾಸವಾಗಿ ನಮ್ಮ ಶಿಸ್ತಿನ ಗುಣ ಆಗ್ಬಿಡುತ್ತೆ.
ಕರೆಕ್ಟ್. ಮತ್ತು ಕೊನೆಗೆ ನಮ್ಮ ಗುಣವೇ ನಮ್ಮ ಭವಿಷ್ಯವನ್ನು, ಡೆಸ್ಟಿನಿಯನ್ನು ನಿರ್ಧಾರಿಸುತ್ತೆ. ಸೊ ಕರ್ಮ ಅಂದ್ರೆ ಯಾವುದೋ ಕಾಣದ ಶಕ್ತಿ ನಮ್ಮ ಹಣೆಬರಹ ಬರೆಯೋದಲ್ಲ.
ಓಕೆ.
ನಮ್ಮ ಇವತ್ತಿನ ಸಣ್ಣ ಸಣ್ಣ ಕೆಲಸಗಳೇ ನಮ್ಮ ನಾಳಿನ ಭವಿಷ್ಯವನ್ನು ರೂಪಿಸ್ತವೆ. The power is in our hands right now.
Wow. ಹಾಗಾದ್ರೆ ನಮ್ಮೆಲ್ಲರ ಕೆಲಸ ಮಾಡೋ ರೀತಿಯಲ್ಲಿ ಏನ್ ಸಮಸ್ಯೆ? ನಾವೆಲ್ಲ ಕೆಲಸ ಮಾಡ್ತೀವಿ, ಆದ್ರೆ ಅದ್ರಲ್ಲಿ ಸಂತೋಷ ಯಾಕೆ ಸಿಗ್ತಾ ಇಲ್ಲ? ನಾವು ಕೆಲಸ ಮಾಡೋದು ಸಂಬಳಕ್ಕೆ, ಪ್ರಮೋಷನ್ಗೆ ಅಥವಾ
ಬೇರೆಯವರಿಂದ ಗುಡ್ ಜಾಬ್ ಅನ್ನಿಸ್ಕೊಳ್ಳಕ್ಕೆ.
ಹೌದು, ಅದಕ್ಕೆ.
ಅದೇ ಮೂಲ ಸಮಸ್ಯೆ. ಇದನ್ನೇ ವಿವೇಕಾನಂದರು ಫಲದ ಮೇಲಿನ ಅಂಟಿಕೊಳ್ಳುವಿಕೆ ಅಥವಾ ಅಟ್ಯಾಚ್ಮೆಂಟ್ ಟು the results ಅಂತ ಕರೆಯೋದು.
ಯಾವಾಗ ನಾವು ನಾನು ಈ ಕೆಲಸ ಮಾಡಿದ್ರೆ ನನ್ಗೆ ಇದು ಸಿಗ್ಲೇಬೇಕು ಅಂತ ಒಂದು ಎಕ್ಸ್ಪೆಕ್ಟೇಷನ್ ಇಟ್ಕೊಳ್ತೀವೋ,
ಆವಾಗಲೇ ದುಃಖದ ಬೀಜ ಬಿತ್ತಿದ್ದ ಹಾಗೆ.
ಹೌದು.
ನಿಜ. ನಮ್ಮ ಟೀಮ್ಮೇಟ್ಗೆ ಪ್ರಮೋಷನ್ ಸಿಕ್ಕಾಗ ನಮ್ಗೆ ಬೇಜಾರಾಗೋದು, ಅಸೂಯೆ ಬರೋದು ಇದೇ ಕಾರಣಕ್ಕೆ.
ಹೌದು.
ನಾವು ನಮ್ಮ ಕೆಲಸಕ್ಕಿಂತ ಹೆಚ್ಚಾಗಿ ಆ ಫಲಿತಾಂಶದ ಮೇಲೆ ಫೋಕಸ್ ಮಾಡಿರ್ತೀವಿ.
ಖಂಡಿತ. ಆ ಫಲ ಸಿಕ್ಕರೆ ನಮ್ಮಲ್ಲಿ ಅಹಂಕಾರ ಬರುತ್ತೆ, ನಾನ್ ಮಾಡ್ದು ಅಂತ.
ಹ್ಮ್
ಸಿಗದೇ ಇದ್ರೆ ನಿರಾಸೆ, ಕೋಪ, ದುಃಖ ಎರಡೂ ನಮ್ಮನ್ನ ಬಂಧಿಸ್ತವೆ, ಎರಡೂ ನಮ್ಮ ಮನಸ್ಸಿನ ಶಾಂತಿಯನ್ನ ಹಾಳು ಮಾಡ್ತವೆ.
Okay, I get it. ಆದ್ರೆ ಏನನ್ನೂ ಬಯಸದೆ ಕೆಲಸ ಮಾಡೋದು ಅಂದ್ರೆ ಹೇಗೆ? ಅದು ಪ್ರಾಕ್ಟಿಕಲ್ ಆಗಿ ಸಾಧ್ಯನಾ? ಮೋಟಿವೇಶನ್ ಇಲ್ದ ಕೆಲ್ಸ ಹೇಗ್ ಮಾಡೋದು? ಹಾಗಿದ್ರೆ ಕರ್ಮಯೋಗದ ಸರಿಯಾದ ಅರ್ಥವೇನು?
ಇದು ತುಂಬಾ ಮುಖ್ಯವಾದ ಪ್ರಶ್ನೆ. ಕರ್ಮಯೋಗ ಅಂದ್ರೆ ಆಂಬಿಷನ್ ಬಿಟ್ಟು ಏನೂ ಬೇಡ ಅಂತ ಸುಮ್ಮನೆ ಕೂರೋದಲ್ಲ. ಇನ್ಫ್ಯಾಕ್ಟ್ ಅದು ಹೇಳೋದು ನಿಮ್ಮ ಕೆಲಸವನ್ನ ಹಿಂದೆಂದಿಗಿನಂತಲೂ ಹೆಚ್ಚು ಶ್ರದ್ಧೆಯಿಂದ ಹಂಡ್ರೆಡ್ ಪರ್ಸೆಂಟ್ ಫೋಕಸ್ ಕೊಟ್ಟು ಮಾಡಿ ಅಂತ.
ಓಕೆ.
ಆದರೆ ಅದರ ಫಲಿತಾಂಶಕ್ಕೆ ನಿಮ್ಮ ಸಂತೋಷವನ್ನ ಲಿಂಕ್ ಮಾಡಬೇಡಿ.
ಇದೇ ಅಲ್ವಾ ಭಗವದ್ಗೀತೆಯ ಆ ಪ್ರಸಿದ್ಧ ಸಾಲು, ಕರ್ಮಣ್ಯೇವಾಧಿಕಾರಸ್ತೇ ಮಾ ಫಲೇಶು ಕದಾಚನ?
ಎಕ್ಸಾಕ್ಟ್ಲಿ. ನಿನಗೆ ಕೆಲಸ ಮಾಡಲು ಮಾತ್ರ ಅಧಿಕಾರವಿದೆ, ಅದರ ಫಲದ ಮೇಲಿಲ್ಲ. ಇದನ್ನೊಂದು I T programmer ಉದಾಹರಣೆ ಮೂಲಕ ನೋಡೋಣ. ಒಬ್ಬ ಪ್ರೋಗ್ರಾಮರ್ ತನ್ನ ಜೀವನದಲ್ಲೇ ಅತ್ಯುತ್ತಮ ಕೋಡ್ ಬರೀಬೋದು, ಅದು ಅವನ ಕೈಯಲ್ಲಿದೆ.
ಸರಿ.
ಆದರೆ ಆ ಪ್ರಾಜೆಕ್ಟ್ ಯಶಸ್ವಿ ಆಗುತ್ತಾ ಇಲ್ವಾ ಅನ್ನೋದು ಮಾರುಕಟ್ಟೆ, ಕಂಪನಿಯ ಬಡ್ಜೆಟ್, ಮ್ಯಾನೇಜ್ಮೆಂಟ್ ನಿರ್ಧಾರ, ಹೀಗೆ ನೂರಾರು ಬೇರೆ ವಿಷಯಗಳ ಮೇಲೆ ನಿಂತಿರುತ್ತೆ. ಅವನ ಕಂಟ್ರೋಲಲ್ಲಿ ಇಲ್ಲದ ವಿಷಯಗಳ ಬಗ್ಗೆ ಚಿಂತೆ ಮಾಡಿದ್ರೆ ಅವನ ಪರ್ಫಾರ್ಮೆನ್ಸ್ ಕೂಡ ಹಾಳಾಗುತ್ತೆ.
ಸರಿ, ಅಂದ್ರೆ focus on the process, not just the outcome. ಆದ್ರೆ ಜೀವನದಲ್ಲಿ ಕಷ್ಟಗಳು, ಸೋಲುಗಳು ಬಂದಾಗ ಇದನ್ನ ಮೇಂಟೈನ್ ಮಾಡೋದು ಕಷ್ಟ ಅಲ್ವಾ? ಪುಸ್ತಕದಲ್ಲಿ ಒಂದು ಕಡೆ ಮನುಷ್ಯನ ಗುರಿ ಸುಖ, ಪ್ಲೆಷರ್ ಅಲ್ಲ, ಜ್ಞಾನ, ನಾಲೆಡ್ಜ್ ಅಂತ ಹೇಳಿದ್ದಾರೆ. ಅಂದ್ರೆ ಸೋಲುಗಳು ಕೂಡ ಒಳ್ಳೆವೆ.
ಖಂಡಿತ. ಸುಖ ಮತ್ತು ದುಃಖ ಎರಡು ನಮ್ಮ ಶ್ರೇಷ್ಠ ಗುರುಗಳು ಅಂತ ವಿವೇಕಾನಂದರು ಹೇಳ್ತಾರೆ. ಸುಖ ನಮ್ಮನ್ನು ಸ್ವಲ್ಪ ಸಾಫ್ಟ್ ಮಾಡ್ಬೋದು.
ಹ್ಮ್.
ಆದರೆ ಜೀವನದಲ್ಲಿ ಬರುವ ದೊಡ್ಡ ದೊಡ್ಡ ಪೆಟ್ಟುಗಳು, ಅವಮಾನಗಳು, ಸೋಲುಗಳು blows that brought out their inner fire ಅಂತ ಒಂದು ಮಾತು ಬಳಸ್ತಾರೆ.
ಇದು ಕೇಳಿ ಕೆಲವರು ಹಾಗಾದ್ರೆ ನಾನು ಯಾವ ಕೆಲ್ಸನೂ ಮಾಡಲ್ಲ, ಸುಖಾನೂ ಬೇಡ ದುಃಖಾನೂ ಬೇಡ, ಸುಮ್ನಿರ್ತೀನಿ ಅಂತ ಯೋಚಿಸ್ಬೋದು. But that's not an option, right?
Not at all. ನಾವು ಒಂದು ಕ್ಷಣವೂ ಕೆಲಸ ಮಾಡದೇ ಇರಲು ಸಾಧ್ಯವೇ ಇಲ್ಲ. ನಾವು ಸುಮ್ಮನೆ ಕೂತಿದ್ದೇವೆ ಎಂದುಕೊಂಡರೂ ನಮ್ಮ ಮನಸ್ಸು ಯೋಚಿಸ್ತಿರ್ತದೆ.
ಉಸಿರಾಡ್ತಿರ್ತೇವೆ.
ನಮ್ಮ ಶ್ವಾಸಕೋಶ ಉಸಿರಾಡ್ತಿರ್ತದೆ. ಇವೆಲ್ಲವೂ ಕರ್ಮವೇ. ಹಾಗಾಗಿ ಪ್ರಶ್ನೆ ಕೆಲಸ ಮಾಡಬೇಕಾ ಬೇಡವಾ ಎಂಬುದಲ್ಲ. ಪ್ರಶ್ನೆ ಇರೋದು ಕೆಲಸವನ್ನು ಜಾಣ್ಮೆಯಿಂದ ಬಂಧನವಾಗದ ಹಾಗೆ ಮಾಡುವುದು ಹೇಗೆ ಅಂತೆ.
ಅದಕ್ಕೆ ಉತ್ತರವೇ ಕರ್ಮಯೋಗ.
ಹೌದು.
ಸರಿ, ಈಗ ಕೆಲಸದ ಹಿಂದಿನ ಉದ್ದೇಶಗಳು, ಮೋಟಿವ್ಸ್ ಬಗ್ಗೆ ಮಾತಾಡೋಣ. ಪುಸ್ತಕದಲ್ಲಿ ಬೇರೆ ಬೇರೆ ತರಹದ ಮೋಟಿವ್ಸ್ ಬಗ್ಗೆ ಹೇಳಿದ್ದಾರೆ. ಕೆಲವರು ಹಣಕ್ಕಾಗಿ, ಕೆಲವರು ಹೆಸರು ಪ್ರಶಂಸೆಗಾಗಿ.
ಹೌದು, ಈ ಎಲ್ಲ ಉದ್ದೇಶಗಳಲ್ಲಿ ಒಂದು ಕಾಮನ್ ಫ್ಯಾಕ್ಟರ್ ಇದೆ, ಅದು ಸ್ವಾರ್ಥ.
ಸೆಲ್ಫಿಶ್ನೆಸ್, ನನಗೇನೋ ಸಿಗಬೇಕು ಅನ್ನೋ ಭಾವನೆ. ಇವು ತಪ್ಪಲ್ಲ, ಆದರೆ ಇವು ನಮ್ಮನ್ನು ಒಂದು ಸಣ್ಣ ವೃತ್ತದೊಳಗೆ ಬಂಧಿಸಿಡುತ್ತವೆ.
ಹ್ಮ್
ಆದರೆ ಇವೆಲ್ಲವನ್ನು ಮೀರಿ ಕೆಲಸಕ್ಕಾಗಿಯೇ ಕೆಲಸ, ಅಂದ್ರೆ ವರ್ಕ್ ಫಾರ್ ವರ್ಕ್ ಸೇಕ್ ಮಾಡೋರು ಇರ್ತಾರೆ. ಅವರು ಪ್ರಪಂಚದ ಉಪ್ಪಿದ್ದ ಹಾಗೆ ಎಂತಾರೆ ವಿವೇಕಾನಂದರು.
ಕೆಲಸಕ್ಕಾಗಿಯೇ ಕೆಲಸ ಮಾಡೋದು ಅಂದ್ರೆ?
ಅಂದ್ರೆ ಆ ಕೆಲಸವನ್ನ ಮಾಡೋದ್ರಲ್ಲೇ ಅವರಿಗೆ ಆನಂದ ಸಿಗುತ್ತೆ. ಒಬ್ಬ ವಿಜ್ಞಾನಿ ಒಂದು ಸತ್ಯವನ್ನು ಕಂಡುಹಿಡಿಯಲು ವರ್ಷಗಟ್ಲೆ ಸಂಶೋಧನೆ ಮಾಡ್ತಾನೆ. ಅವನಿಗೆ ಪ್ರಶಸ್ತಿ ಸಿಗುತ್ತೋ ಇಲ್ವೋ ಅನ್ನೋದು ಸೆಕೆಂಡರಿ. ಒಬ್ಬ ಕಲಾವಿದ ಒಂದು ಸುಂದರ ಚಿತ್ರವನ್ನು ರಚಿಸುತ್ತಾನೆ. ಅದು ಮಾರಾಟ ಆಗುತ್ತೋ ಇಲ್ವೋ ಅನ್ನೋ ಯೋಚನೆ ಇಲ್ಲದೆ. ಅವರ ಕೆಲಸ ನಿಸ್ವಾರ್ಥವಾಗಿರುತ್ತದೆ, ಅನ್ಸೆಲ್ಫಿಶ್. ಮತ್ತು ನಿಸ್ವಾರ್ಥತೆಯೇ ಅತ್ಯಂತ ದೊಡ್ಡ ಶಕ್ತಿ.
Self restraint is a manifestation of greater power ಅನ್ನೋ ಮಾತು ಇದನ್ನೇ ಹೇಳುತ್ತಾ?
ಖಂಡಿತ.
ಆಫೀಸಲ್ಲಿ ಕೋಡಿಂಗ್ ಮಾಡೋದು, ಮನೆಯಲ್ಲಿ ಅಡ್ಗೆ ಮಾಡೋದು, ಮಕ್ಕಳನ್ನು ನೋಡ್ಕೊಳ್ಳೋದು, ಇವೆಲ್ಲವೂ ಆಧ್ಯಾತ್ಮಿಕ ಕ್ರಿಯೆಗಳೇ.
ಆಬ್ಸಲ್ಯೂಟ್ಲಿ. ಇದೇ ಕರ್ಮಯೋಗದ ಹೃದಯ. ಪೂಜೆ ಅಂದ್ರೆ ದೇವಸ್ಥಾನದಲ್ಲಿ ಗಂಟೆ ಬಾರಿಸಿ ಹೂವರ್ಪಿಸುವುದು ಮಾತ್ರ ಅಲ್ಲ. ನಾವು ಮಾಡುವ ಪ್ರತಿಯೊಂದು ಕರ್ತವ್ಯವನ್ನು ಇದು ಭಗವಂತನಿಗೆ ಅಥವಾ ಈ ಜಗತ್ತಿಗೆ ನನ್ನ ಸೇವೆ, ನನ್ನ ಅರ್ಪಣೆ ಎಂಬ ಭಾವದಿಂದ ಮಾಡಿದ್ರೆ ಅದೇ ಶ್ರೇಷ್ಠ ಪೂಜೆ. ಆಗ ಫಲದ ಬಗ್ಗೆ ಚಿಂತೆ ಇರೋದಿಲ್ಲ.
ಯಾಕಂದ್ರೆ ಅರ್ಪಣೆ ಮಾಡಿದ ಮೇಲೆ ಅದರ ಓನರ್ಶಿಪ್ ನಮ್ಮದಲ್ಲ.
ಕರೆಕ್ಟ್.
ಇದು ಕೇಳೋಕೆ ಅದ್ಭುತವಾಗಿದೆ. ಮಾಡರ್ನ್ ಸೈಕಾಲಜಿಯಲ್ಲಿ ಫ್ಲೋ ಸ್ಟೇಟ್ ಅಂತ ಹೇಳ್ತಾರಲ್ವಾ?
ಹೌದಾ?
ಕೋಡಿಂಗ್ ಮಾಡುವಾಗ ಅಥವಾ ಡಿಸೈನ್ ಮಾಡುವಾಗ ಜಗತ್ತನ್ನೇ ಮರ್ತೋಗೋದು. ಕರ್ಮಯೋಗ ಅದನ್ನೇ ಹೇಳ್ತಿರಬಹುದಾ?
ಪರ್ಫೆಕ್ಟ್ಲಿ ಪುಟ್. ಅದೇ ಫ್ಲೋ ಸ್ಟೇಟ್, ಒಂದು ರೀತಿಯಲ್ಲಿ ಕೆಲಸದಲ್ಲಿ ಧ್ಯಾನಸ್ಥ ಸ್ಥಿತಿ. ಆದರೆ ಇದೆಲ್ಲ ಸಾಧಿಸೋಕೆ ಮನಸ್ಸಿನ ಮೇಲೆ ಹಿಡಿತ ಬೇಕಲ್ವೇ?
ಹೌದು.
ನಮ್ಮ ಮನಸ್ಸು ಮಂಗನ ಹಾಗೆ ಸಾವಿರ ಕಡೆ ಹಾರ್ತಿರುತ್ತೆ. ನಮ್ಮ ಎನರ್ಜಿ ಎಲ್ಲ ವ್ಯರ್ಥವಾಗುತ್ತೆ.
ಹೌದು, ಇದಕ್ಕೆ ಪುಸ್ತಕದಲ್ಲಿ ಆ ಭೂತಗನ್ನಡಿಯ ಮ್ಯಾಗ್ನಿಫೈಯಿಂಗ್ ಗ್ಲಾಸ್ ಉದಾಹರಣೆ ಇದೆ. ಚದುರಿದ ಸೂರ್ಯನ ಕಿರಣಗಳಿಗೆ ಏನನ್ನೂ ಸುಡುವ ಶಕ್ತಿ ಇರುವುದಿಲ್ಲ.
ಹ್ಮ್.
ಆದ್ರೆ ಅದನ್ನೇ ಒಂದು ಭೂತಗನ್ನಡಿ ಮೂಲಕ ಒಂದೇ ಕಡೆ ಕೇಂದ್ರೀಕರಿಸಿದ್ರೆ ಅದು ಬೆಂಕಿಯನ್ನೇ ಸೃಷ್ಟಿಸುತ್ತೆ.
ಅದೇ ರೀತಿ ಚದುರಿದ ಮನಸ್ಸು ದುರ್ಬಲ, ಆದರೆ ಒಂದೇ ಕಡೆ ಕೇಂದ್ರೀಕರಿಸಿದ ನಿಯಂತ್ರಿತ ಮನಸ್ಸಿಗೆ ಅಪಾರ ಶಕ್ತಿ ಇರುತ್ತೆ. ಕರ್ಮಯೋಗ ಅಭ್ಯಾಸ ಮಾಡುವುದರಿಂದ ಮನಸ್ಸನ್ನು ನಿಯಂತ್ರಿಸುವ ಶಕ್ತಿ ತಾನಾಗೇ ಬರುತ್ತೆ.
ಇಲ್ಲಿಯವರೆಗಿನ ಚರ್ಚೆ ತುಂಬಾ ಚೆನ್ನಾಗಿದೆ. ಆದ್ರೆ ಒಬ್ಬ ಸಾಮಾನ್ಯ ಕೇಳುಗನಿಗೆ ಇದೆಲ್ಲ ಸನ್ಯಾಸಿಗಳಿಗೆ, ಆಶ್ರಮದಲ್ಲಿರುವವರಿಗೆ ಸರಿ, ನಾವು ಸಂಸಾರದಲ್ಲಿರೋರು, ನಮಗೆ ನೂರು ಜವಾಬ್ದಾರಿ ಇರುತ್ತೆ.
ಮಕ್ಕಳು, ತಂದೆ ತಾಯಿ, ಇ ಎಂ I.
ಹೌದು, ಇವೆಲ್ಲದರ ಜೊತೆ ಕರ್ಮಯೋಗ ಹೇಗೆ ಸಾಧ್ಯ ಅನ್ನೋ ಪ್ರಶ್ನೆ ಬರಬಹುದು.
ಇದು ತುಂಬಾ ವ್ಯಾಲಿಡ್ ಕ್ವೆಶನ್. ಆದರೆ ಆಶ್ಚರ್ಯ ಅಂದ್ರೆ ವಿವೇಕಾನಂದರು ಗೃಹಸ್ಥನ ಜೀವನವನ್ನು ಅತ್ಯಂತ ಶ್ರೇಷ್ಠ ಮತ್ತು ಕಠಿಣವಾದದ್ದು ಅಂತ ಹೇಳ್ತಾರೆ. ಸಂಸಾರವನ್ನು ತ್ಯಜಿಸಿ ಕಾಡಿಗೆ ಹೋಗುವುದಕ್ಕಿಂತ ಸಂಸಾರದಲ್ಲಿದ್ದುಕೊಂಡು ಎಲ್ಲಾ ಜವಾಬ್ದಾರಿಗಳನ್ನು ನಿಭಾಯಿಸುತ್ತಾ ನಿಸ್ವಾರ್ಥವಾಗಿ ಇರುವುದು ದೊಡ್ಡ ಸಾಧನೆ.
ಹಾಗಾದ್ರೆ ಗೃಹಸ್ಥನ ಕರ್ತವ್ಯಗಳೇ ಅವನ ಯೋಗ ಮಾರ್ಗವಾಗುತ್ತಾ?
ಖಂಡಿತ.
ತಂದೆ ತಾಯಿಯನ್ನು ದೇವರಂತೆ ಕಾಣುವುದು, ಪ್ರಾಮಾಣಿಕವಾಗಿ ಹಣ ಸಂಪಾದಿಸುವುದು, ಬಡವರಿಗೆ ಸಹಾಯ ಮಾಡುವುದು, ತನ್ನ ಸಂಸಾರವನ್ನು ಪ್ರೀತಿಯಿಂದ ನೋಡಿಕೊಳ್ಳುವುದು, ಇದೆಲ್ಲ ಕರ್ತವ್ಯಗಳನ್ನು ನಿಸ್ವಾರ್ಥವಾಗಿ ಮಾಡುವುದೇ ಗೃಹಸ್ಥನ ಯೋಗ.
ಪುಸ್ತಕದಲ್ಲಿ ವ್ಯಾಧಗೀತೆಯ ಕಥೆ ಬರುತ್ತಲ್ಲ?
ಹೌದು, ಅದೊಂದು ಅದ್ಭುತ ಕಥೆ. ಒಬ್ಬ ಮಾಂಸ ಮಾರುವ ವ್ಯಾಧ ತನ್ನ ಕರ್ತವ್ಯವನ್ನು ನಿಷ್ಠೆಯಿಂದ ಪಾಲಿಸುತ್ತಾ ಒಬ್ಬ ಮಹಾನ್ ಯೋಗಿಗಿಂತ ದೊಡ್ಡ ಜ್ಞಾನಿಯಾಗಿದ್ದ.
ಹಾಗೇ ಪೋಷಕರ ವಿಷಯದಲ್ಲಿ ದಾದಿಯ ನರ್ಸ್ ಉದಾಹರಣೆ ಕೂಡ ಅದ್ಭುತವಾಗಿದೆ. ದಾದಿ ಮಗುವನ್ನು ತನ್ನ ಮಗುವಿನಷ್ಟೇ ಪ್ರೀತಿಯಿಂದ ನೋಡಿಕೊಳ್ತಾಳೆ, ಆದ್ರೆ
ಆದರೆ ಅವಳಿಗೆ ಇದು ನನ್ನದು ಎಂಬ ಅಂಟಿಕೊಳ್ಳುವಿಕೆ ಇರುವುದಿಲ್ಲ.
ಹೌದು.
ಪೋಷಕರು ಕೂಡ ಮಕ್ಕಳನ್ನು ಪ್ರೀತಿಸಬೇಕು, ಆದರೆ ಅವರ ಭವಿಷ್ಯದ ಮೇಲೆ ಅತಿಯಾದ ಅಟ್ಯಾಚ್ಮೆಂಟ್ ಇಟ್ಟುಕೊಳ್ಳಬಾರದು. ನಮ್ಮ ಕರ್ತವ್ಯ ಅವರನ್ನು ಉತ್ತಮ ಮನುಷ್ಯರನ್ನಾಗಿ ರೂಪಿಸುವುದು ಅಷ್ಟೇ.
ಹಾಗೆ ಮಾಡಿದಾಗ ಹೊರಗಡೆ ಎಷ್ಟೇ ವ್ಯಸ್ತವಾಗಿದ್ರೂ, ಎಷ್ಟೇ ಚಟುವಟಿಕೆ ಇದ್ರೂ ಒಳಗಡೆ ಒಂದು ಶಾಂತಿ ಇರುತ್ತೆ.
ಹೌದು, ಅದ್ಭುತವಾದ ಶಾಂತಿ ನೆಲೆಸಿರುತ್ತೆ.
ಇದೇ ಅಲ್ವಾ ಕಮಲದ ಎಲೆಯ ಉದಾಹರಣೆ? ಕಮಲದ ಎಲೆ ನೀರಿನಲ್ಲೇ ಹುಟ್ಟಿ ನೀರಿನಲ್ಲೇ ಬೆಳೆದರೂ ಅದಕ್ಕೆ ಒಂದು ಹನಿ ನೀರು ಅಂಟಿಕೊಳ್ಳುವುದಿಲ್ಲ.
ಎಕ್ಸಾಕ್ಟ್ಲಿ.
ಅದೇ ಕರ್ಮಯೋಗಿ ಆದರ್ಶ ಸ್ಥಿತಿ. ಪ್ರಪಂಚದ ಎಲ್ಲ ಕೆಲಸಗಳನ್ನು ಮಾಡುತ್ತಿದ್ದರೂ ಅದರ ಸುಖ ದುಃಖಗಳಿಗೆ, ಯಶಸ್ಸು ಅಪಯಶಸ್ಸುಗಳಿಗೆ ಅಂಟಿಕೊಳ್ಳದೆ ಇರುವುದು. ಹೊರಗೆ ತೀವ್ರವಾದ ಚಟುವಟಿಕೆ, ಒಳಗೆ ಸಂಪೂರ್ಣ ಶಾಂತಿ.
ಸರಿ, ಇದೆಲ್ಲ ಕೇಳಿದ್ಮೇಲೆ ನಮ್ಮ ಕೇಳುಗರು ನಾಳೆಯಿಂದಲೇ ತಮ್ಮ ಜೀವನದಲ್ಲಿ ಇದನ್ನು ಹೇಗೆ ಅಳವಡಿಸಿಕೊಳ್ಳಬಹುದು?
Let's make it super practical.
ಖಂಡಿತ. ಮೊದಲು ಕೆಲವು ಸರಳ ಹಂತಗಳನ್ನು ನೋಡೋಣ.
ಓಕೆ.
ಹಂತ ಒಂದು, ದಿನಬೆಳಿಗ್ಗೆ ಯಾವುದೇ ಕೆಲಸ ಶುರು ಮಾಡುವ ಮುನ್ನ ಒಂದು ಕ್ಷಣ ಕಣ್ಣು ಮುಚ್ಚಿ, ಈ ಕೆಲಸದ ಫಲಿತಾಂಶ ಏನೇ ಇರಲಿ, ನನ್ನ ಪ್ರಯತ್ನವನ್ನ ನಾನು ಹಂಡ್ರೆಡ್ ಪರ್ಸೆಂಟ್ ಪ್ರಾಮಾಣಿಕವಾಗಿ ಹಾಕುತ್ತೇನೆ ಎಂದು ಸಂಕಲ್ಪ ಮಾಡಿಕೊಳ್ಳುವುದು.
ಸಿಂಪಲ್.
ಹಂತ ಎರಡು, ಕೆಲಸದ ಮಧ್ಯೆ ಫಲಿತಾಂಶದ ಬಗ್ಗೆ, ಅಪ್ರೇಸಲ್, ಪ್ರಮೋಷನ್ ಅಥವಾ ಮಾರ್ಕ್ಸ್ ಬಗ್ಗೆ ಯೋಚನೆಗಳು ಬಂದೇ ಬರುತ್ತವೆ. ಬಂದಾಗ ಸ್ಟಾಪ್ ಅಂತ ಹೇಳಿ ಗಮನವನ್ನ ಮತ್ತೆ ಮಾಡುತ್ತಿರುವ ಕೆಲಸದ ಕಡೆಗೆ ತರುವುದು. This is a practice. ಮನಸ್ಸನ್ನು ಹಗುರ ಮಾಡಿಕೊಳ್ಳುವುದು. ನಾನು ಕೇವಲ ಒಂದು ಉಪಕರಣ, ಅನ್ ಇನ್ಸ್ಟ್ರುಮೆಂಟ್, ನನ್ನ ಮೂಲಕ ಈ ಕೆಲಸ ನಡೆಯಿತು ಎಂಬ ಭಾವನೆ ಬೆಳೆಸಿಕೊಳ್ಳುವುದು.
ಇದು ತುಂಬಾ ಆಕ್ಷನಬಲ್ ಆಗಿದೆ. ಈಗ ಬೇರೆ ಬೇರೆ ಪಾತ್ರಗಳಲ್ಲಿ ನೋಡೋದಾದ್ರೆ, ಒಬ್ಬ ಉದ್ಯೋಗಿ ತನ್ನ ನೈನ್ ಟು ಫೈವ್ ಜಾಬ್ ಅನ್ನು ಹೇಗೆ ಕರ್ಮಯೋಗವಾಗಿ ಪರಿವರ್ತಿಸಬಹುದು?
ಒಬ್ಬ ಉದ್ಯೋಗಿ ತನ್ನ ಕೆಲಸವನ್ನು ಕೇವಲ ತಿಂಗಳ ಸಂಬಳಕ್ಕಾಗಿ ಮಾಡುವ ಯಂತ್ರ ಎಂದು ಭಾವಿಸದೆ, ನನ್ನ ಈ ಕೆಲಸದಿಂದ ಈ ಕಂಪನಿಗೆ, ಈ ಸಮಾಜಕ್ಕೆ ಏನಾದರೂ ಒಂದು ಒಳ್ಳೆಯದಾಗುತ್ತಿದೆ, this is my contribution ಅಂತ ಭಾವಿಸಬಹುದು.
ಆಗ ಕೆಲಸದ ಮೇಲಿನ ಗೌರವ ಹೆಚ್ಚಾಗತ್ತೆ.
ಹೌದು.
ಒಬ್ಬ ವಿದ್ಯಾರ್ಥಿಯ ಮಟ್ಟಿಗೆ ಹೇಳೋದಾದ್ರೆ?
ಅಂಕಗಳ ಪ್ರೆಷರ್ ಜಾಸ್ತಿ ಇರುತ್ತೆ.
ರಿಸಲ್ಟ್ ಮೇಲೆ ಗಮನ ಇರುತ್ತೆ.
ವಿದ್ಯಾರ್ಥಿ ಅಂಕಗಳು ಮತ್ತು ರ್ಯಾಂಕ್ ಮೇಲೆ ಮಾತ್ರ ಗಮನ ಇಡದೆ, ನಾನು ಜ್ಞಾನ ಗಳಿಸುತ್ತಿದ್ದೇನೆ, ಹೊಸ ವಿಷಯ ಕಲಿಯುತ್ತಿದ್ದೇನೆ ಅನ್ನೋ ಖುಷಿಗಾಗಿ ಓದಬೇಕು. ಕಲಿಕೆಯ ಆನಂದವನ್ನು ಅನುಭವಿಸಬೇಕು. ಆಗ ಅಂಕಗಳು ಬೈ ಪ್ರಾಡಕ್ಟ್ ಆಗಿ ತಾನಾಗೇ ಬರ್ತವೆ.
And what about a leader, a manager or a C E O?
ಒಬ್ಬ ಲೀಡರ್ಗೆ ಇದು ಅತ್ಯಂತ ಮುಖ್ಯ.
ಪ್ರಾಜೆಕ್ಟ್ ಯಶಸ್ವಿಯಾದಾಗ ಅದರ ಕೀರ್ತಿಯನ್ನು ನಾನು ಮಾಡಿದು ಅಂತ ತಾನು ತೆಗೆದುಕೊಳ್ಳದೆ ಇಡೀ ತಂಡಕ್ಕೆ ಹಂಚುವುದು.
ಹ್ಮ್
ಸೋತಾಗ ಜವಾಬ್ದಾರಿಯನ್ನು ತಾನು ಹೊರುವುದು. ಇದು ನಿಸ್ವಾರ್ಥ ನಾಯಕತ್ವ. ಇದೇ ಕರ್ಮಯೋಗ.
ಹಾಗಾದ್ರೆ ಈ ಇಡೀ ಚರ್ಚೆಯ ಸಾರಾಂಶ ಇಷ್ಟೇ?
ಹೌದು, ಕರ್ಮಯೋಗದ ಸಾರವಿಷ್ಟೇ. ಕೆಲಸ ಬಿಟ್ಟು ಓಡಿ ಹೋಗ್ಬೇಡಿ. ಜಗತ್ತು ಒಂದು ದೊಡ್ಡ ಜಿಮ್ ಇದ್ದ ಹಾಗೆ. ಇಲ್ಲಿ ಬರುವ ಕಷ್ಟಗಳು ನಮ್ಮನ್ನು ಬಲಪಡಿಸಲಿರುವ ವೇಟ್ಸ್.
ವಾ, ಚೆನ್ನಾಗಿದೆ ಹೋಲಿಕೆ.
ನಿಮ್ಮ ಪಾಲಿಗೆ ಬಂದ ಕರ್ತವ್ಯವನ್ನು ಪ್ರೀತಿಯಿಂದ, ಶ್ರದ್ಧೆಯಿಂದ ಮಾಡಿ. ಆದರೆ ಅದರ ಫಲಿತಾಂಶಕ್ಕೆ ಗುಲಾಮರಾಗಬೇಡಿ. ಪ್ರತಿಯೊಂದು ಕೆಲಸವನ್ನು ಒಂದು ಸೇವೆಯಂತೆ, ಒಂದು ಪೂಜೆಯಂತೆ ಮಾಡಿದರೆ ಆಗ ಕೆಲಸವು ನಮ್ಮನ್ನು ಬಂಧಿಸುವುದಿಲ್ಲ.
ಬದಲಿಗೆ ನಮ್ಮನ್ನು ಮುಕ್ತಗೊಳಿಸುತ್ತದೆ.
ಹೌದು.
ಇದಕ್ಕೆ ಬುದ್ಧನ ಜೀವನವೇ ಒಂದು ದೊಡ್ಡ ಉದಾಹರಣೆ ಅಲ್ವಾ? ಜ್ಞಾನೋದಯದ ನಂತರ ಅವರು ಸುಮ್ಮನೆ ಕೂರ್ಲಿಲ್ಲ. ನಲವತ್ತೈದು ವರ್ಷಗಳ ಕಾಲ ಯಾವುದೇ ಸ್ವಾರ್ಥವಿಲ್ಲದೆ ಇಡೀ ಮನುಕುಲದ ಒಳಿತಿಗಾಗಿ ನಡೆದ್ರು, ಬೋಧಿಸಿದ್ರು. ಅವರೇ ಒಬ್ಬ ಆದರ್ಶ ಕರ್ಮಯೋಗಿ.
ಖಂಡಿತ. ಅವರದ್ದು ಸಂಪೂರ್ಣ ನಿಸ್ವಾರ್ಥ ಕರ್ಮ.
ನಮ್ಮ ಜೀವನದ ಪ್ರತಿಯೊಂದು ಕ್ಷಣವೂ, ನಾವು ಮಾಡುವ ಪ್ರತಿಯೊಂದು ಸಣ್ಣ ಕೆಲಸವೂ ನಮ್ಮ ವ್ಯಕ್ತಿತ್ವವನ್ನು ರೂಪಿಸುವ ಒಂದು ಅವಕಾಶ. ಫೈನಲ್ ಆಗಿ ಈ ಚರ್ಚೆಯನ್ನು ಕೇಳಿದ ಮೇಲೆ ಕೇಳುಗರಿಗೆ ಒಂದು ಚಿಕ್ಕ ಸೆಲ್ಫ್ ರಿಫ್ಲೆಕ್ಷನ್ ಕ್ವೆಶ್ಚನ್.
ಹ್ಮ್
ಇಂದಿನಿಂದ ನಿಮ್ಮ ದೈನಂದಿನ ಜೀವನದಲ್ಲಿ ನೀವು ಮಾಡುತ್ತಿರುವ ಯಾವ ಒಂದು ಸಣ್ಣ ಕೆಲಸವನ್ನು ಸೇವೆ ಅಥವಾ ಪೂಜೆ ಎಂಬ ಭಾವನೆದಿಂದ ಮಾಡಲು ಪ್ರಯತ್ನಿಸಬಹುದು? Just one thing, it could be anything. ಅದರ ಬಗ್ಗೆ ಒಂದು ಕ್ಷಣ ಯೋಚಿಸಿ.
ಅದೊಂದು ಸುಂದರವಾದ ಆರಂಭವಾಗಬಹುದು.
ಈ ಸಂಭಾಷಣೆ ನಮ್ಮ ಕೇಳುಗರಿಗೆ ಇಷ್ಟವಾಗಿದೆ ಎಂದು ಭಾವಿಸುತ್ತೇವೆ. ಇಷ್ಟವಾಗಿದ್ರೆ ದಯವಿಟ್ಟು Simple Samvaada Kannada ಯೂಟ್ಯೂಬ್ ಚಾನೆಲ್ಗೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಮತ್ತು ನಿಮ್ಮ ಸ್ನೇಹಿತರೊಂದಿಗೆ ಹಂಚಿಕೊಳ್ಳಿ. ಮತ್ತೊಂದು ಆಳವಾದ ವಿಶ್ಲೇಷಣೆಯೊಂದಿಗೆ ಮತ್ತೆ ಸಿಗೋಣ.